ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ ಸ್ನೇಹಿತರೆ, ನಮ್ಮ ಸುಧ್ಯಾನ ವಾಹಿನಿಗೆ ಆತ್ಮೀಯ ಸ್ವಾಗತ. ಮಹಾಭಾರತದ ಪಾತ್ರ ಸಂಗತಿಗಳಲ್ಲಿನ 37ನೇ ಪಾತ್ರ ಉತ್ತರೆ ಕುರಿತಾದ ಸಣ್ಣದಾದ ಮಾಹಿತಿ. ಸುಂದರಿಯೂ ಬಾಲಕಿಯೂ ಆದ ಉತ್ತರೆ ವಿರಾಟರಾಯನ ಮಗಳು, ಉತ್ತರನ ತಂಗಿ, ಅಭಿಮನ್ಯುವಿನ ಹೆಂಡತಿ ಮತ್ತು ಪರೀಕ್ಷಿತನ ತಾಯಿ. ವಿರಾಟ ಪರ್ವದಿಂದ ಮತ್ತು ಮುಂದೆ ಹಲವಾರು ಪರ್ವಗಳಲ್ಲಿ ಈಕೆಯ ಪ್ರಸಕ್ತಿ ಇದೆ. ಅಜ್ಞಾತವಾಸ ಕಾಲದಲ್ಲಿ ಅರ್ಜುನನು ಊರ್ವಶಿಯ ಶಾಪದಿಂದ ಬೃಹನ್ನಳೆಯಾದನಷ್ಟೆ. ಇಂದ್ರನ ಊರಿನಲ್ಲಿ ಗಂಧರ್ವರಿಂದ ಗೀತ, ನೃತ್ಯ, ವಾದ್ಯಗಳನ್ನು ಕಲಿತಿದ್ದುದು ವಿರಾಟನಗರದಲ್ಲಿ ಸಹಾಯಕವಾಯಿತು. ನೇರವಾಗಿ ವಿರಾಟನಲ್ಲಿಗೆ ಬಂದು ತನ್ನ ಕಲಾ ಪ್ರತಿಭೆಯನ್ನು ಪ್ರಸ್ತಾವಿಸಿ, ಗಾಯಾಮಿ ನೃತ್ಯಂ ಅಥ ವಾದಯಾಮಿ ಭದ್ರೋಸ್ಮಿ ನೃತ್ಯೇ ಕುಶಲೋಸ್ಮಿ ಗೀತೆ ಎಂದು ಪರಿಚಯಿಸಿಕೊಂಡು, ತ್ವಾಂ ಉತ್ತರಾಯೈ ಪ್ರದಿಶಸ್ವ ಮಾಂ ಸ್ವಯಂ ಭವಾಮಿ ದೇವ್ಯಾ ನರದೇವ ನರ್ತಕಃ. ಉತ್ತರೆಯ ಶಿಕ್ಷಕನಾಗುವ ಅವಕಾಶವನ್ನು ನನಗೆ ಕೊಡು ಎಂದು ನೇರವಾಗಿ ಕೇಳಿದ. ವಿರಾಟನು ಅವನನ್ನು ಚೆನ್ನಾಗಿ ವೈದ್ಯಕೀಯ ತಪಾಸಣೆಗೆ ಒಳಪಡಿಸಿ ಉತ್ತರೆಗೂ ಇತರ ಯುವತಿಯರಿಗೂ ನೃತ್ಯ ಗಾನ ಶಿಕ್ಷಣ ಕೊಡಲು ಕಳಿಸಿದ. ಉತ್ತರ ಗೋಗ್ರಹಣ ಕಾಲದಲ್ಲಿ ವಿರಾಟನಿಲ್ಲದಾಗ ತಾನೊಬ್ಬನೇ ಕೌರವ ಸೇನೆಯನ್ನು ಕೊಚ್ಚಿಹಾಕುವುದಾಗಿ ಜಂಬ ಕೊಚ್ಚಿಕೊಂಡ. ಉತ್ತರನು ಸರಿಯಾದ ಸಾರಥಿ ಇಲ್ಲವೆಂದು ಕೊರಗಿದಾಗ ಸೈರಂಧ್ರಿಯ ಸಲಹೆಯಂತೆ ಉತ್ತರೆಯು ಬೃಹನ್ನಳೆಯ ಬಳಿಗೆ ಬಂದು ಸಾ ಸಾರಥ್ಯಂ ಮಮ ಭ್ರಾತುಃ ಕುರು ಸಾಧು ಬೃಹನ್ನಳೆ ಎಂದು ಕೇಳಿಕೊಂಡಳು. ಬೃಹನ್ನಳೆ ಒಪ್ಪಿ ಉತ್ತರನೊಂದಿಗೆ ಸಂಭಾಷಿಸಿ ಯುದ್ಧಕ್ಕೆ ಹೊರಡಲು ಸಿದ್ಧಳಾದಳು. ಆಗ ಬಾಲ್ಯ ಸಹಜವಾದ ಭಾವದಿಂದ ಉತ್ತರೆಯು ಅವಳ ಗೆಳತಿಯರು ಬೃಹನ್ನಳೆಯನ್ನು ಕೇಳಿದ್ದೇನು ಗೊತ್ತೇ? ಬೃಹನ್ನಳೆ ಆನಯೇಥಾ ವಾಸಾಂಸಿ ರುಚಿರಾಣಿ ಚ ವಿಜಿತ್ಯ ಸಂಗ್ರಾಮಗತಾನ್ ಭೀಷ್ಮದ್ರೋಣಮುಖಾನ್ ಕುರೂನ್. ತಮಗೆಲ್ಲ ಗೊಂಬೆ ತಯಾರು ಮಾಡುವುದಕ್ಕಾಗಿ ಯುದ್ಧಭೂಮಿಯಿಂದ ಭೀಷ್ಮ ದ್ರೋಣ ಕೌರವರುಗಳು ಧರಿಸಿದ್ದ ದಿವ್ಯವರ್ಣದ ವಸ್ತ್ರಗಳು ಬೇಕಾಗಿವೆ ಎಂಬುದೇ ಅವರ ಕೋರಿಕೆ. ಮುಂದೆ ಅರ್ಜುನನು ಸಾಹಸವನ್ನು ಮೆಚ್ಚಿದ ಮತ್ತು ಅವರೆಲ್ಲ ಪಾಂಡವರೆಂದು ತಿಳಿದ ತಿಳಿದು ಆನಂದಿಸಿದ ವಿರಾಟನು ಅರ್ಜುನನ ಮಗ ಅಭಿಮನ್ಯುವಿಗೆ ಉತ್ತರೆಯನ್ನು ಕೊಟ್ಟು ಮದುವೆ ಮಾಡುವ ಪ್ರಸ್ತಾವ ಮಾಡಿದ. ಪಾಂಡವರು, ಕೃಷ್ಣ, ಸುಭದ್ರೆ ಎಲ್ಲ ಒಪ್ಪಿದ್ದರಿಂದ ಮದುವೆ ವೈಭವದಿಂದ ನೆರವೇರಿತು. ಯುದ್ಧ ಸಂದರ್ಭದಲ್ಲಿ ಉತ್ತರೆ ಗರ್ಭಿಣಿ. ಯುದ್ಧವೆಲ್ಲ ಮುಗಿದಿತ್ತು. ಆದರೆ ಅಶ್ವತ್ಥಾಮನಿಗೆ ಪಾಂಡವ ವಂಶವನ್ನು ನಿರ್ನಾಮ ಮಾಡುವ ಛಲ. ಅದಕ್ಕೆ ಅಪಾಂಡವಾಸ್ತ್ರ ಪ್ರಯೋಗ ಮಾಡಿ ಉತ್ತರೆಯ ಗರ್ಭದಲ್ಲಿದ್ದ ಪಿಂಡಕ್ಕೆ ಹಿಂಸೆ ನೀಡಿದ. ವೇದನೆ ತಾಳಲಾರದೆ ಉತ್ತರೆ ಕಿರುಚಾಡಿದಾಗ ಕೃಷ್ಣನು ಬಂದು ಉತ್ತರೆಯ ಗರ್ಭವನ್ನು ಒಳಹೊಕ್ಕು ನೋಡಿ ಪಿಂಡವನ್ನು ಕಾಪಾಡಿದ. ಆದ್ದರಿಂದಲೇ ಉತ್ತರೆಯ ಮಗನಿಗೆ ಪರೀಕ್ಷಿತ್ ಎಂದು ಹೆಸರಾಯಿತು. ಕೊನೆಗೆ ಕೌರವ ವಂಶದಲ್ಲಿ ಯುಯುತ್ಸು ಉಳಿದುಕೊಂಡಂತೆ ಪಾಂಡವ ವಂಶದಲ್ಲಿ ಉಳಿದುಕೊಂಡವನೆಂದರೆ ಉತ್ತರೆಯ ಮಗ ಪರೀಕ್ಷಿತ್ ಮಾತ್ರ. ಈತನಿಗೆ ಮುಂದೆ ಪಾಂಡವರ ವಂಶ ಬೆಳೆದು ಬಂದಿತು. ಈತನಿಂದಲೇ ಮುಂದೆ ಪಾಂಡವರ ವಂಶ ಬೆಳೆದು ಬಂದಿತು. ಇಲ್ಲಿಗೆ ಉತ್ತರೆಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ. ನಮ್ಮ ಸುಧ್ಯಾನಕ್ಕೆ ನಿಮ್ಮ ಬೆಂಬಲವಿರಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಧನ್ಯವಾದಗಳು ಸ್ನೇಹಿತರೆ.